Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಹೊಸದಾಗಿ ಯಾರಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ಒಂದು ಸೂಪರ್ ಆಗಿರುವಂಥ ರೆಸಿಪಿನ ಮಾಡ್ತಾಯಿದ್ದೀನಿ. ರೊಟ್ಟಿ ಜೊತೆ ತುಂಬ ಸಖತ್ತಾಗಿ ಆಗ್ತಾಯಿತ್ತು, ಆದರೆ ರೊಟ್ಟಿ ಮಾಡಿಲ್ಲ, ಚಪಾತಿ ಜೊತೆ ಮಾಡಿಕೊಂಡು ಊಟ ಮಾಡ್ತಾಯಿದ್ದೀನಿ. ಬದನೆಕಾಯಿ ಇರುತ್ತಲ್ವ, ಬದನೆಕಾಯಿನ ಸುಟ್ಬಿಟ್ಟು ಹಿಂಡಿನ ಹಿಂಡಿ ಮಾಡ್ತಾ ಇರೋದು. ಅಂದರೆ ಬದನೆಕಾಯಿ ಚಟ್ನಿ ಅಥವಾ ಬದನೆಕಾಯಿ ಹಿಂಡಿ, ಹಸಿ ಬದನೆಕಾಯಿ ಚಟ್ನಿ. ಸೊ ಇದನ್ನೆಲ್ಲ ಉತ್ತರ ಕರ್ನಾಟಕದ ನಮ್ಮ ಸೈಡ್ ಮಾಡ್ತಾರೆ. ಅದನ್ನ ಮಾಡಿಕೊಂಡು ಚಪಾತಿ ಜೊತೆ ಊಟ ಮಾಡ್ತಾಯಿದ್ದೀನಿ. ಬನ್ನಿ ಇದು ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ಬದನೆಕಾಯಿಗೆ ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ಈ ರೀತಿ ಸ್ವಲ್ಪ ಕಟ್ ಮಾಡಬೇಕು. ಫುಲ್ಲಲ್ಲ, ಒಳಗಡೆ ಅಷ್ಟೇ ಚಾಕು ಹಾಕಿಬಿಟ್ಟು ಸ್ವಲ್ಪ ಕಟ್ ಮಾಡಿ ಈ ರೀತಿ ಸುಟ್ಕೋಬೇಕು. ಕೆಂಡ ಇದ್ದರೆ ಖಂಡಿತ ಕೆಂಡದ ಮೇಲೆ ಸುಡಿ. ಕೆಂಡದ ಮೇಲೆ ಸುಟ್ಟರೆ ಟೇಸ್ಟೇ ಭಾಳ ಚೆನ್ನಾಗಿ, ಅದು ಬೇರೆಯೇ ಟೇಸ್ಟ್ ಇರುತ್ತೆ. ಸೊ ಇಲ್ಲಿ ಕೆಂಡ ಇಲ್ಲಲ್ವ, ಸೊ ಅದಕ್ಕೆ ಗ್ಯಾಸ್ ಮೇಲೆ ಗ್ಯಾಸ್ನ ಸಿಮ್ ಇಟ್ಬಿಟ್ಟು ಈ ರೀತಿ ನಿಧಾನವಾಗಿ ಸುಟ್ಕೋಬೇಕು. ಆದಷ್ಟು ಚೆನ್ನಾಗಿ ಸುಟ್ಕೋಬೇಕು, ಒಳಗಡೆ ಎಲ್ಲ ನೀಟಾಗಿ ಬೆಂದಿರಬೇಕು. ಆ ರೀತಿ ಸುಟ್ಕೊಂಡು ಇದು ತಣ್ಣಗಾದ ನಂತರ ಇದ್ರ ಮೇಲ್ಗಡೆ ಏನು ಕಪ್ಪಾಗಿರುವಂತಹ ಸ್ಕಿನ್ ಏನಿದೆ ಅಲ್ವಾ, ಸೊ ಅದನ್ನೆಲ್ಲ ನೀಟಾಗಿ ಸಪ್ರೇಟ್ ಮಾಡ್ಕೊಳ್ಳೋಣ. ಸಪ್ರೇಟ್ ಮಾಡಿಕೊಂಡು ತೆಗೆದಿಟ್ಕೊಂಡು ಬಿಡಬೇಕು. ಈ ರೀತಿ ನಿಧಾನವಾಗಿ, ಸ್ವಲ್ಪ ಬಿಸಿ ಇರುತ್ತಲ್ವ, ಸೊ ಅದೇ ಟೈಮಲ್ಲಿ ತೆಗೀರಿ. ತುಂಬ ಬಿಸಿ ಇರುವಾಗ ತೆಗಿಬೇಡಿ, ಕೈಯೆಲ್ಲ ಸುಟ್ಟುಬಿಡುತ್ತೆ. ಅದಕ್ಕೋಸ್ಕರ ನಿಧಾನವಾಗಿ ಈ ರೀತಿ ನೋಡಿ ನಾನು ತಕ್ಕೊಂಡಿದ್ದೀನಿ. ಅದ್ರ ಮೇಲ್ಗಡೆ ಕಪ್ಪು ಭಾಗ ಅಷ್ಟೇ ತಕ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು ಕೆಲವೊಂದು ಒಂದ್ಸರಿ ಓಪನ್ ಮಾಡಿ ನೀಟಾಗಿ ನೋಡ್ಕೊಳ್ಳಿ. ಯಾಕಂದರೆ ಕೆಲವೊಂದು ಬದನೆಕಾಯಿ ಮೇಲ್ಗಡೆ ಕಾಣಿಸೋದಿಲ್ಲ ಹುಳ, ಆದರೆ ಒಳಗಡೆ ಹುಳ ಇರುತ್ತೆ. ಸೊ ಈ ರೀತಿ ಬಿಡಿಸ್ಕೊಂಡು ನಿಧಾನವಾಗಿ ನೋಡ್ಕೊಳ್ಳಿ. ಈ ರೀತಿ ನೋಡಿಕೊಂಡು ಆಮೇಲೆ ಮಾಡ್ಕೊಳ್ಳಿ. ಯಾಕಂದರೆ ಮೇಲ್ಗಡೆ ತೂತು ರೀತಿಯಾಗಿ ಹಾಳಾಗಿದ್ದು ಹುಳ ಹತ್ತಿರೋ ರೀತಿ ಕಾಣದೇ ಇದ್ರೂ ಸಹ ಕೆಲವೊಂದು ಸರಿ ಒಳಗಡೆ ಹುಳ ಇರುತ್ತೆ. ಅದಕ್ಕೋಸ್ಕರ ಅದಾದ ನಂತರ ಒಂದು ಪ್ಲೇಟಿಗೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕೈಯಲ್ಲಿ ಕಲಿಸ್ಕೋಬೇಕು. ಆದಷ್ಟು ನೀಟಾಗಿ ಸ್ಮ್ಯಾಶ್ ಆಗಬೇಕು ನೋಡಿ. ಆ ರೀತಿ ಕಲಿಸ್ಕೊಂಡು ಸ್ವಲ್ಪ ಉಪ್ಪು ಮತ್ತು ಖಾರನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಮತ್ತೆ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಹಸಿ ಬೆಳ್ಳುಳ್ಳಿ ಹಾಕಿದರೂ ಕೂಡ ಸಖತ್ತಾಗಿರುತ್ತೆ. ನಾ ಹಸಿ ಬೆಳ್ಳುಳ್ಳಿ ಹಾಕ್ತಾಯಿಲ್ಲ. ಸ್ವಲ್ಪ ಈರುಳ್ಳಿ ಒಂದು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಕಾದರೆ ನೀವು ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಇದನ್ನೇ ಒಗ್ಗರಣೆ ಕೂಡ ಮಾಡ್ಕೋಬೋದು. ಒಗ್ಗರಣೆ ಮಾಡ್ಕೊಂಡ್ರೆ ಬದನೆಕಾಯಿ ಭರ್ತಾ ಆಗುತ್ತೆ. ಸೊ ನಾ ಇದನ್ನು ಹಾಗೆ ಹಸಿದೆ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಸಖತ್ತಾಗಿರುತ್ತೆ. ನಂದು ಇದಂತೂ ಫೇವ್ರೇಟ್ ರೆಸಿಪಿ. ನಮ್ಮಮ್ಮ ಯಾವಾಗಲೂ ನನಗೆ ಈ ರೀತಿ ಮಾಡಿಕೊಡ್ತಾಯಿದ್ರು.
ಇದಕ್ಕೇನಂತ್ರ?
ಇದು ನೋಡ್ತಾ ಇದ್ರಂತೂ ಬಾಯಲ್ಲಿ ನೀರು ಬರ್ತಾಯಿದೆ, ಆದರೆ ರುಚಿ ಮಾತ್ರ ಸಖತ್ತಾಗಿತ್ತು.
ಪಾನಿಪುರಿ ಟೈಪ್ ಮಾಡ್ಯಾ ಪಾನಿಪುರಿ.
ಇದನ್ನು ಜೋಳದ ರೊಟ್ಟಿ ಜೊತೆ ತಿಂದ್ರೇ ಒಂಥರ ಮಜಾನೇ ಮಜಾ.
ಹ್ಮ್ ಕೊಡು ಒಂದ್ಸತಿ.
ಆದರೆ ಏನು ಮಾಡೋಕ್ಕಾಗುತ್ತೆ, ಜೋಳದ ರೊಟ್ಟಿ ಮಾಡಿಲ್ಲ.
ಅದಕ್ಕೋಸ್ಕರ ಚಪಾತಿ ಜೊತೆ ತಿಂತಾಯಿದ್ದೀನಿ. ತುಂಬ ದಿನ ಆಗಿದೆ ಅಂತ ಹೇಳಿ ಈ ರೆಸಿಪಿನ ಮಾಡ್ಕೊಂಡಿದ್ದೀನಿ. ನಾನು ಮನೇಲಿ ನಾನು ಒಬ್ಬಳೇ ತಿನ್ನೋದು, ನಮ್ಮ ಮನೇಲಿ ನಮ್ಮ ಹಸ್ಬೆಂಡು ಬದನೆಕಾಯಿ ತಿನ್ನೋದಿಲ್ಲ. ಅದಕ್ಕೋಸ್ಕರ ನಾನು ತುಂಬ ದಿನ ಆಗಿದೆ ಬದನೆಕಾಯಿ ರೆಸಿಪಿ ಮಾಡಿ ಅಂತ ಹೇಳಿ ನಾನು ಮಾಡಿಕೊಂಡು ಊಟ ಮಾಡ್ತಾಯಿದ್ದೀನಿ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಗ್ರೂಪಿಗೆ ವಿಡಿಯೋನ ಶೇರ್ ಮಾಡಿ. ಪ್ಲೀಸ್ ವಿಡಿಯೋನ ಶೇರ್ ಮಾಡಿ. Thank you for watching. Thank you, bye. Next ಮತ್ತೆ ಹೊಸ ರೆಸಿಪಿ ಅಥವಾ ಬ್ಲಾಗೊಂದಿಗೆ ಸಿಗ್ತೀನಿ. Thank you for the watching. Bye.